ಹಾಯ್ ಅನು ಮೇಡಮ್, ವಾವ್, ಸೂಪರ್ ಆಗಿದೆ ಬ್ಲೌಸ್ ಡಿಸೈನು.
ಹಲೋ ಅಲ್ಲ, ಸಖತ್ತಾಗಿದೆ. ಸೊ ಇದೆಲ್ಲ ಬಂದು ನಮ್ಮದೇ ಓನ್ ಪ್ರೊಡಕ್ಷನ್ ಅಲ್ಲಿ ಶುರು ಮಾಡಿಸಿರುವಂಥದ್ದು.
ಹೌದು.
ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಸಿದೀವಿ ಅಂತ. Price rate ₹799, free shipping ಇರುತ್ತೆ.
ಓಕೆ.
ಎಸ್, ಹಾಗೆ ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಸಿಂಪಲ್ ಆ್ಯಂಡ್ ಯುನೀಕ್ ಆಗಿ ಕೊಟ್ಟಿದ್ದೀವಿ ಅಂತ. ಹಾಗೆ ನೆಕ್ ಪ್ಯಾಟರ್ನ್ ಅನ್ನ ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ.
ತುಂಬಾ ಚೆನ್ನಾಗಿ ಕೊಟ್ಟಿದ್ದೀವಿ ಸ್ನೇಹಿತರೆ.
ಹೌದು
ಸೊ ಇದನ್ನ ನೀವು ಶಾರ್ಟ್ ಸ್ಲೀವ್ಸ್ ಆದ್ರೂ ಮಾಡ್ಕೋಬಹುದು, ಎಲ್ಬೋ ಸ್ಲೀವ್ಸ್ ಆದ್ರೂ ಮಾಡ್ಕೋಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಸ್ಟಿಚ್ ಮಾಡಿಸ್ಕೊಳ್ಳಿ. ಈವನ್ ಇಷ್ಟಕ್ಕೆ ಮಾಡಿಸ್ಕೊಳ್ತೀನಿ ಅಂದ್ರೂ ಕೂಡ ಸಖತ್ತಾಗಿ ಕಾಣುತ್ತೆ.
ಹೌದು. ಇದ್ರಲ್ಲಿ ಕಲರ್ಸ್ ಇದೆಯಾ ಮೇಡಮ್?
ಹೌದು, ಇದರಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಇದಾವೆ. ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
Okay
Price rate ₹799, free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಒಂದು ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ.
okay okay.
colours ತೋರಿಸೋಣ ಬನ್ನಿ. Look at the colour Sneha.
Wow, pink.
ಇದು ಬಂದು ನೆಕ್ ಪ್ಯಾಟರ್ನ್ ಬರುತ್ತಪ್ಪ.
Okay.
ನೋಡಿ ಎಷ್ಟು ಚೆನ್ನಾಗಿದೆ, ರಾಣಿ ಪಿಂಕು.
ಹ್ಞೂ.
ಹಾಗೆ ಇದೇನಿದೆ ಬ್ಯಾಕ್ ಪೋರ್ಷನ್ ಬರುತ್ತೆ.
ಬ್ಯಾಕ್. ಹ್ಞೂ
ತುಂಬಾ ದಪ್ಪ ಇದ್ದಾರೆ ಅನ್ನೋರ್ಗೂ ಕೂಡ ಆರಾಮ್ಸೆ ಇದನ್ನ ವೇರ್ ಮಾಡಬಹುದು. ಆರಾಮಾಗಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯತೆನೇ ಇರೋದಿಲ್ಲ.
ಹ್ಞೂ.
ಹಾಗೆ ಸ್ಲೀವ್ಸ್ ನೋಡಿ, ಇದು ಬಂದು ಸ್ಲೀವ್ಸ್ ಪಾರ್ಟ್ ಬರುತ್ತೆ.
ಓಕೆ.
ಆಯ್ತಾ
ಹ್ಞೂ.
ಸ್ನೇಹ, ಹೆಂಗಿದೆ ಕಲ್ಲರು?
ವಾವ್, ಬ್ಲ್ಯಾಕ್ ಸಖತ್ತಾಗಿದೆ.
ಸಖತ್ತಾಗಿದೆ ಅಲ್ಲ?
ಹೌದು
ಆ ನೆಕ್ ಪ್ಯಾಟರ್ನ್ ನೋಡಿ, ಹತ್ರದಿಂದ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ, ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಎಕ್ಸಾಕ್ಟ್ ದೂರದಿಂದ ಏನು ತೋರಿಸ್ತಾ ಇದ್ದೀನಿ ಬ್ಲ್ಯಾಕು, ಅದೇ ಕಲರ್ ಬ್ಲ್ಯಾಕ್ ಇರುತ್ತೆ.
ಹೌದು
ಹಾಗೆ ಇದು ನೋಡಿ, ಇದು ಬಂದು ಫ್ರಂಟ್ ನೆಕ್ ಬರುತ್ತೆ. ಹಾಗೆ ನೀವು ಇದೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ಸ್ಲೀವ್ಸ್ ಆಗಿರುತ್ತೆ.
ಹೌದು, ಸ್ಲೀವ್
ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಬಂದು ಇಂಕ್ ಬ್ಲೂ. ಹಾಗೆ ಇದೂ ಅಷ್ಟೇ ನೋಡಿ, ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ.
ಸೇಮ್ ಇದೆ.
ಸಖತ್ತಾಗಿ ಅಂದರೆ ಸಖತ್ತಾಗಿ ಬಂದಿದೆ ನೋಡಿ. ಇದು ಬಂದು ಸ್ಲೀವ್ಸ್ಗೆ ಬರುತ್ತೆ. Wow, look at the colour, ಏನು ಚೆನ್ನಾಗಿದೆ. ಎಲ್ಲವೂ ಕೂಡ 1 ಮೀಟರ್ ಆಗಿರುತ್ತೆ ಸ್ನೇಹಿತರೆ. ಇದ್ರ ಫ್ಯಾಬ್ರಿಕ್ ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ ನಿಮಗೆ, ಯಾವುದೇ ಕಾರಣಕ್ಕೂ ಹಾಳಾಗತ್ತೆ ಅನ್ನೋ ಗೋಜೆ ಇರೋದಿಲ್ಲ ನೋಡಿ. ಸೊ ನೆಕ್ಸ್ಟ್ ನೋಡಿ ಪರ್ಪಲ್ ಕಲರ್.
ನೀವೇ ವೇರ್ ಮಾಡಿರೋದು.
ಇದಂತೂ ಹೌದು, ನಾನು ವೇರ್ ಮಾಡಿರೋ ಕಲರು. ಈ ಕಲರು ನಾನು ಏನು ತಂದಿದ್ದೀನಿ, ಈ ಕಲರ್ಸ್ ಎಲ್ಲ ಒಂದೊಂದು ಇಟ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ನೀವು ಸುಮಾರು ಸ್ಯಾರೀಸ್ಗೆ ಪೇರಪ್ ಮಾಡ್ಬೋದು, ಮ್ಯಾಚ್ ಮಾಡ್ಬೋದು. ಸಖತ್ತಾಗಿದೆ ಅಲ್ಲ?
ವಾವ್, ವೈಟ್ ಕಲರ್ ಸೂಪರ್ ಆಗಿದೆ ಮೇಡಮ್.
ಇದು ವೈಟ್ ಕಲರು ಅಷ್ಟೇ. ಸಾಕಷ್ಟು ಜನ ಕೇಳ್ತಿದ್ರು ಮೇಡಮ್ ವೈಟ್ ಕಲರ್ ಮಾಡಿಸಿ ಅಂತ.
ಹೌದು. ಅದು ಎಂಬ್ರಾಯ್ಡಿ ನೋಡಿ ಎಷ್ಟು ಸಖತ್ತಾಗಿ.
ಸೊ ಹಾಗಾಗಿ ವೈಟ್ ಕಲರ್ ಮಾಡಿಸಿರೋದು, ಅದಕ್ಕೆ ಗೋಲ್ಡ್ ಕಲರ್ ಮಾಡಿಸಿದ್ದೀನಿ.
ಹೌದು.
ಸೊ ನಿಮಗೆ ಬೇರೆ ಕಲರ್ ಕಾಂಬಿನೇಷನಲ್ಲಿ ಮಾಡಿಸ್ಬಿಟ್ರೆ ಒಂದು ಎರಡು ಸೀರೆಗೆ ಮಾತ್ರ ಹಾಕೋಬೋದು.
ಹ್ಞೂ.
ಆದರೆ ಈ ಥರ ಗೋಲ್ಡಲ್ಲಿ ಮಾಡಿಸ್ಬಿಟ್ರೆ ನೀವು ಸುಮಾರು ಸೀರೆಗಳಿಗೆ ನೀವು ಪೇರಪ್ ಮಾಡ್ಬೋದು ಅಂತ ಹೇಳಿ.
ಹೌದೌದು.
ನೋಡಿ, ಸಖತ್ತಾಗಂದರೆ ಸಖತ್ತಾಗಿದೆ. ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ.
ಕಲರ್ಸ್. ಹೌದೌದು.
ಕಲರ್ ನೋಡ್ಕೊಂಡು ಬಂದ್ರಿ ಅಲ್ವಾ?
ಹೌದು.
ಇದು ಹೊರಗಡೆ ಫ್ಯಾಬ್ರಿಕ್ ಬಂದು ₹550 ಇದೆ, ಹೋಲ್ಸೇಲಿಗೆ ಬಂದು ₹350 ಇದೆ.
ಓಕೆ.
ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಸೊ ವರ್ಕ್ ಮಾಡಿಸಿರೋದು ಅಷ್ಟೇ ಸಖತ್ತಾಗಿ ಕಾಣಿಸ್ತಿದೆ.
ಡಿಸೈನ್.
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate ₹799, free shipping. Total 5 colours ಇದೆ.
ಓಕೆ.
ಮಿನಿಮಮ್ ನೀವು 2-3 ತೆಗೆದುಕೊಂಡ್ರೆ ನಿಮಗೆ ಶೆಲ್ಫ್ ಲೈಫ್ ಜಾಸ್ತಿ ಬರುತ್ತೆ, ಹಾಗೆ ಹಾಳಾಗೋದಿಲ್ಲ.
ಹೌದೌದು.
ಸುಮಾರು ಸ್ಯಾರಿಗೆ ಪೇರಪ್ ಮಾಡ್ಬೋದು.
Okay, thank you ma'am.
Thank you.